ಈಚೀಚೆಗೆ ನಾವು ಹಲವಾರು ಕಡೆ ಒಂದು road rage ಆಗಲಿ ಇಲ್ಲ ನಮ್ಮ ಒಂದು ಸೇಫ್ಟಿ ಪರ್ಪಸಲ್ಲಿ ತುಂಬಾನೇ ಇಲ್ಲಿ ನೋಡ್ತಾ ಇದೀವಿ ನಾವು. ಬ್ಯಾಂಗ್ಳೂರಲ್ಲಿ ಜಗಳ ಆಗೋದು, ಆಮೇಲೆ ಸೋಷಿಯಲ್ ಮೀಡಿಯಲ್ಲಿ ಹಲವಾರು ಜಗಳ ಮಾಡೋದು. ಬಟ್ ಇದೆಲ್ಲ ಹಲವಾರು ಜನ ಬಂದ್ಬಿಟ್ಟು ಅವರ ಒಂದು ಸೇಫ್ಟಿ ಫೀಚರ್ ಆಗಿ ಅವರ ಒಂದು ಡ್ಯಾಶ್ ಕ್ಯಾಮ್ನ ಇನ್ಸ್ಟಾಲ್ ಮಾಡಿದ್ರು. ಸೊ ಅದರಿಂದ ಒಂದು ಪ್ರೂಫ್ ಆಫ್ ಎವಿಡೆನ್ಸ್ ಅಂತ ಒಂದಿತ್ತು. ಸೊ ಅದ್ರ ಮುಖಾಂತರ ಪೊಲೀಸರಿಗೂ ಬಂದ್ಬಿಟ್ಟು ಅವ್ರನ್ನ ಟ್ರೇಸ್ ಮಾಡೋಕ್ಕೆ ತುಂಬಾನೇ ಒಂದು ಅನುಕೂಲವಾಗಿತ್ತು. ಬಟ್ ಹಲವಾರು ಜನಕ್ಕೆ ಅದೊಂದು ಫೆಸಿಲಿಟಿ ಇಲ್ಲದೆ ಇರುವಾಗ ಅವರಿಂದ ಏನು ಪ್ರೂವ್ ಮಾಡೋಕ್ಕಾಗಲ್ಲ. ಪ್ಲಸ್ ಯಾರ ಕಡೆ ತಪ್ಪು ಅಂತಾನೆ ಹೇಳೋಕ್ಕಾಗಲ್ಲ. ಯಾಕಂದ್ರೆ ಇಲ್ಲಿ ಬಂಪರ್ ಟು ಬಂಪರ್ ಟ್ರಾಫಿಕಲ್ಲಿ ಆಗಲಿ ಇಲ್ಲ ಒಂದು ಇನ್ಶೂರೆನ್ಸ್ಗಾಗಲಿ. ಸೊ ಹಲವಾರು ಕಡೆ ನಾವು ಇದ್ರ ಬಗ್ಗೆ ಮಾತಾಡಿದ್ವಿ. ಸೊ ಡ್ಯಾಶ್ ಕ್ಯಾಮ್ ಅನ್ನೋದು ಒಂದು ಗಾಡಿಗೆ ತುಂಬಾನೇ ಸೇಫ್. ಬಟ್ ಇವಾಗ ಬರ್ತಾ ಇರೋ ಗಾಡಿಗಳೆಲ್ಲ ಇನ್ಬಿಲ್ಟ್ ಡ್ಯಾಶ್ ಕ್ಯಾಮ್ ಬರ್ತಾ ಇದೆ. ಬಟ್ ನಮ್ದು ಸ್ವಲ್ಪ ಪ್ರೀವಿಯಸ್ ಜನರೇಷನ್ ಗಾಡಿಯಾಗಿದ್ದು ನಾವು ಒಂದು ಡ್ಯಾಶ್ ಕ್ಯಾಮ್ ಇನ್ಸ್ಟಾಲ್ ಮಾಡ್ಬೇಕಂದ್ರೆ ಅದ್ರ ಬಗ್ಗೆ ಈ ವಿಡಿಯೋ ನೋಡೋಣ. ನಮಸ್ಕಾರ ವೀಕ್ಷಕರೇ, ಸ್ವಾಗತ ಕನ್ನಡ ಡ್ರೈವ್ ಸ್ಪಾರ್ಕ್ಗೆ. It's me Giri and ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋದು ಏನಂತ ನೋಡಿದ್ರೆ, ಇಲ್ಲಿ ನಮ್ಮ ಹತ್ರ Qubo, the trust of Euro Groups ಅವ್ರದ ಒಂದು ಕ್ಯೂಬೋನ ಒಂದು smart dash cam pro X. So ಇದ್ರ ಬಗ್ಗೆ ನಾನು ನಿಮ್ಗೆ ಹೇಳ್ತೀನಿ. ಸೊ ನಮ್ಮ ಒಂದು ಪ್ರೀವಿಯಸ್ ಜನರೇಷನ್ ಗಾಡಿಗಳಲ್ಲಿ ಇದನ್ನ ಹೆಂಗ್ ಇನ್ಸ್ಟಾಲ್ ಮಾಡೋಣ ಅಂತ ನಾನು ನಿಮ್ಗೆ ಹೇಳ್ತೀನಿ. ಅದಕ್ಕೆ ಮುಂಚೆ ಈ ಬಾಕ್ಸಲ್ಲಿ ಏನೇನಿದೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಸೊ ಇದು ಪ್ರೈಸ್ ಬಗ್ಗೆ ಹೇಳ್ಬೇಕಾದ್ರೆ ನಿಮಗೆ ಇದು ಆಕ್ಚುಯಲ್ ಪ್ರೈಸ್ ಬಂದ್ಬಿಟ್ಟು ಅರೌಂಡ್ ತ್ರೀ ತೌಸಂಡ್. ಬಟ್ ನೀವು ಆನ್ಲೈನ್ ಪೋರ್ಟಲಲ್ಲಿ ನೀವು ಆರ್ಡರ್ ಮಾಡಿದ್ರೆ ಯಾವ ಪೋರ್ಟಲಲ್ಲಿ ಆರ್ಡರ್ ಮಾಡ್ತೀರೋ ಆ ಪೋರ್ಟಲ್ ತಕ್ಕಂಗೆ ಯಾವ್ದಾದ್ರು ಆಫರ್ ಆ್ಯಂಡ್ ಡಿಸ್ಕೌಂಟ್ಸ್ ಇದ್ರೆ ಅದ್ರ ಮೇಲೆ ನಿಮ್ಗೆ ಡಿಸ್ಕೌಂಟ್ ಇರುತ್ತೆ. ಬಟ್ ಅಪ್ರಾಕ್ಸಿಮೇಟ್ ಪ್ರೈಸ್ ಬಂದ್ಬಿಟ್ಟು ಇದು ತ್ರೀ ತೌಸಂಡ್. ಇದು ಬಂದ್ಬಿಟ್ಟು ನಿಮಗೆ ಡ್ಯೂಯಲ್ ಲಾಕ್ ಫಂಕ್ಷನ್ ಆಗುತ್ತೆ. ಅದೆಲ್ಲ ಹೆಂಗ್ ಫಂಕ್ಷನ್ ಆಗುತ್ತೆ, ಆ್ಯಪ್ ಮುಖಾಂತರ ಹೆಂಗಿಂದ ಕಂಟ್ರೋಲ್ ಮಾಡೋದು, ಇದೆಲ್ಲ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಫಸ್ಟ್ ಈ ಬಾಕ್ಸಲ್ಲಿ ಏನೇನಿದೆ ಅಂತ ನೋಡೋಣ. ಸೊ ಒಂದು ಕಾಂಪ್ಯಾಕ್ಟ್ ಆಗಿರೋ ಒಂದು ಬಾಕ್ಸ್ ಇದೆ. ಸೊ ಈ ಬಾಕ್ಸ್ ಓಪನ್ ಮಾಡಿದ್ರೆ, ಸೊ ಫಸ್ಟ್ ಈ ಬಾಕ್ಸಲ್ಲಿ ಬಂದ್ಬಿಟ್ಟು ನಿಮ್ಗೊಂದು ಗೈಡ್, ಮುಂಚೆಲ್ಲ ಮ್ಯಾನ್ಯಲ್ ಕೊಡ್ತಾ ಇದ್ರು, ಇವಾಗ ಒಂದು ಕ್ಯೂ ಆರ್ ಕೊಟ್ಟಿದ್ದಾರೆ. ಇದನ್ನ ಸ್ಕ್ಯಾನ್ ಮಾಡಿದ್ರೆ ಈ ಕ್ಯಾಮ್ರಾನ ಹೆಂಗ್ ನೀವು ಯುಟಿಲೈಸ್ ಮಾಡೋದು, ಈ ಥರ ಎಲ್ಲ ಫಂಕ್ಷನ್ಸ್ನ ಬಂದ್ಬಿಟ್ಟು ಇದರಲ್ಲಿ ನೋಡ್ಬೋದು. ನಿಮಗೆ ಇಲ್ಲಿ ಬಂದ್ಬಿಟ್ಟು ಒಂದು ಟ್ವೆಲ್ ವೋಲ್ಟ್ ಸಾಕೆಟ್ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಮೇನ್ ಪ್ರಾಡಕ್ಟ್ ಆಗಿರುವ ಈ ಕ್ಯೂಬೋನ ಒಂದು ಡ್ಯಾಶ್ ಕ್ಯಾಮ್. ಸೊ ಇದು ಬಂದ್ಬಿಟ್ಟು three mega pixels dash cam. ಇದರ ಕ್ಲಾರಿಟಿ ಎಲ್ಲ ಹೆಂಗಿದೆ ಅಂತ ನಾನು ಈ ವಿಡಿಯೋಲಿ ಮುಂದೆ ತೋರಿಸ್ತೀನಿ. ಬರೀದೆ ಈ ವಿಡಿಯೋನ ಫುಲ್ ಆಗಿ ನೋಡಿ. ಸೊ ಇದ್ರ ಜೊತೆಗೆ ಇದರಲ್ಲಿ ಬೇರೆ ಏನಿದೆ ಅಂತ ನೋಡಿದ್ರೆ ನಿಮಗೆ ಇದರ ಒಂದು connecting wire. So dash cam ಇಂದ ನಿಮ್ಮ ಒಂದು ಚಾರ್ಜಿಂಗ್ ಸಾಕೆಟ್ ತನಕ ಹೋಗೋಷ್ಟು ಬೇಕಾಗಿರುವ ಒಂದು ಇನ್ಸ್ಟಾಲೇಷನ್ ವೈರ್ ಇದರಲ್ಲಿ ಕೊಟ್ಟಿದ್ದಾರೆ. ಪ್ಲಸ್ ನಿಮಗೆ ಬಂದ್ಬಿಟ್ಟು ಒಂದು ಸ್ಟ್ರಾಪ್ ಕೊಟ್ಟಿದ್ದಾರೆ. ಈ ಡ್ಯಾಶ್ ಕ್ಯಾಮ್ನ ಸ್ಟಿಕ್ ಮಾಡೋಕ್ಕೆ ಒಂದು ಟೂ ವೇ ಸ್ಟಿಕ್ಕರ್ ಇದರಲ್ಲಿ ಇದೆ. ಪ್ಲಸ್ ನಿಮಗೆ ಇಲ್ಲಿ ಬಂದ್ಬಿಟ್ಟು ಒಂದು ಎಲೆಕ್ಟ್ರೋಸ್ಟ್ಯಾಟಿಕ್ ಸ್ಟಿಕ್ಕರ್ ಕೊಟ್ಟಿದ್ದಾರೆ. ಇದು ಏನಕ್ಕೆ ಯೂಸ್ ಆಗುತ್ತೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಅದ್ರ ಜೊತೆಗೆ ನಿಮ್ಮ ನಿಮಗೆ ಒಂದು ಹ್ಯಾಂಡಲ್ ಕೊಟ್ಟಿದ್ದಾರೆ. ಈ ಹ್ಯಾಂಡಲ್ ಏನಕ್ಕೆ ಯೂಸ್ ಆಗುತ್ತೆ ಅಂದ್ರೆ ಇಲ್ಲಿ ನೀವು ನೋಡ್ಬೋದು, ಇದರಲ್ಲಿ ಒಂದು ಚಿಕ್ಕದಾಗಿ ಒಂದು ಹ್ಯಾಂಡಲ್ ಟೈಪ್ ಕೊಟ್ಟಿದ್ದಾರೆ. ಇದು ಬಂದ್ಬಿಟ್ಟು ನಿಮ್ಮ ಇನ್ಸ್ಟಾಲೇಷನ್ ಪರ್ಪಸ್ಗೆ ಯೂಸ್ ಆಗುತ್ತೆ. ಅದು ಎಷ್ಟು ಮಟ್ಟಿಗೆ ಯೂಸ್ ಆಗುತ್ತೆ ಅಂತ ನಾನು ಇನ್ಸ್ಟಾಲ್ ಮಾಡುವಾಗ ತೋರಿಸ್ತೀನಿ, ಇದು ಯಾವ ಮಟ್ಟಕ್ಕೆ ನಾವು ಯೂಸ್ ಮಾಡ್ಬೋದು ಅಂತ. ಸೊ ಇದೆಲ್ಲ ಈ ಬಾಕ್ಸ್ ಅಲ್ಲಿ ಇರುವ ಒಂದು ಗ್ಯಾಡ್ಜೆಟ್ಸ್. ಸೊ ಈ ಬಾಕ್ಸ್ ಪೀಸಲ್ಲಿ ಇದು ಇಷ್ಟು ಇದೆ. ಸೊ ಇವಾಗ ಇದನ್ನ ನಾವು ಹೆಂಗೆ ಮ್ಯಾನ್ಯಲ್ ಆಗಿ ನಾವೇ ಇನ್ಸ್ಟಾಲ್ ಮಾಡ್ಕೋಬಹುದು ಅಂತ ತುಂಬಾ ಈಸಿಯಾಗಿ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಪ್ಲಸ್ ಆ ಆ್ಯಪ್ ಮುಖಾಂತರ ಹೆಂಗೆ ಕನೆಕ್ಟ್ ಮಾಡಿ ಆ ಆ್ಯಪಲ್ಲಿ ನಾವು ಹೆಂಗೆ ಇದ್ರಲ್ಲಿ ರೆಕಾರ್ಡ್ ಆಗಿರೋ ವಿಷಯಗಳನ್ನ ತಗೋಬೋದು, ಈ ಥರ ಎಲ್ಲ ವಿಷಯಗಳನ್ನ ನಾನು ತೋರಿಸ್ತೀನಿ. ಬನ್ನಿ ಇವಾಗ ಇದರ ಇನ್ಸ್ಟಾಲೇಷನ್ ಪ್ರಾಸೆಸ್ನ ಸ್ಟಾರ್ಟ್ ಮಾಡೋಣ. ಸೊ ಇವಾಗ ಫಸ್ಟ್ ಬಂದ್ಬಿಟ್ಟು ಇದ್ರಲ್ಲಿ ನಾನು ಹೇಳ್ದಲ್ಲ ಒಂದು ಎಲೆಕ್ಟ್ರೋಸ್ಟ್ಯಾಟಿಕ್ ಒಂದು ಫಿಲ್ಮ್ ಕೊಟ್ಟಿದ್ದಾರೆ ಅಂತ. ಸೊ ಈ ಫಿಲ್ಮ್ನ ಬಂದ್ಬಿಟ್ಟು ಇಲ್ಲಿ ಸ್ಟಿಕ್ ಮಾಡ್ತೀವಿ. ಸೊ ಅದು ಮಾಡಕ್ ಮುಂಚೆ ನೀವು ವಿಂಡ್ಶೀಲ್ಡ್ನ ತುಂಬಾ ಕ್ಲೀನ್ ಮಾಡಿ. ಸೊ ಇಲ್ಲಿ ಇರುವ ಒಂದು ಪೀಲ್ ಆಪ್ಷನ್ ಇದೆ. ಸೊ ಇದನ್ನ ಪೀಲ್ ಮಾಡಿ ಈ ಸ್ಟಿಕ್ಕರ್ನ ಬಂದ್ಬಿಟ್ಟು ನಾವು ಇಲ್ಲಿ ಸ್ಟಿಕ್ ಮಾಡಬೇಕು.
ಸೊ ಆದಷ್ಟು ಇದರಲ್ಲಿ ಏರ್ ಬಬಲ್ಸ್ ಬರುತ್ತೆ. ನಮ್ಮ ಒಂದು ಫೋನ್ನ ಒಂದು ಸ್ಕ್ರೀನ್ ಗಾರ್ಡ್ ಹಾಕ್ತೀವಲ್ವಾ, ಸೇಮ್ ಟೈಪ್ ಸಿಮಿಲರ್ ಆಗಿ ಏರ್ ಬಬಲ್ಸ್ ಆಚೆ ಬರೋ ಥರ ಸ್ಟಿಕ್ ಮಾಡ್ಬಿಡಿ. ಸೊ ನೆಕ್ಸ್ಟ್ ಪ್ರಾಸೆಸ್ ಏನಂತ ನೋಡಿದ್ರೆ ನಿಮಗೆ ಇಲ್ಲೊಂದು ಪೀಲ್ ಸ್ಟಿಕ್ಕರ್ ಕೊಟ್ಟಿದ್ದಾರೆ. ಸೊ ಇದನ್ನ ರಿಮೂವ್ ಮಾಡಿ ಲೆನ್ಸು ಆಚೆಗಡೆ ಔಟ್ಸೈಡ್ ಫೇಸಿಂಗ್ ಇರೋ ಥರ ನಾವು ಇದನ್ನ ಫಿಕ್ಸ್ ಮಾಡ್ತಾ ಇದೀವಿ. ಸೊ ನಿಮ್ಮ ಕನ್ವಿನ್ ನಾನು ಬಂದ್ಬಿಟ್ಟು ಇಲ್ಲಿ ಫಾಸ್ಟಾಗಿ ಯೂಶಲ್ ಆಗಿ ಎಲ್ಲದರಲ್ಲೂ ಯೂಸ್ ಮಾಡ್ತೀವಿ. ಸೊ ನಾವು ಫಾಸ್ಟಾಗಿ ಪಕ್ಕದಲ್ಲಿ ಇನ್ಸ್ಟಾಲ್ ಮಾಡ್ತಾ ಇರ್ತೀವಿ, ನಿಮಗೆ ಒಂದು ಕ್ಲಿಯರ್ ವ್ಯೂ ಸಿಗುತ್ತೆ. ಯಾಕಂದ್ರೆ ಇದ್ರಲ್ಲಿ ಬಂದ್ಬಿಟ್ಟು ನಿಮಗೆ hundred and twenty degree wide angle view ಸಿಗುತ್ತೆ. ಅದ್ರ ಪ್ರಕಾರ ನೀವು ಇದನ್ನ ಕ್ಯಾಲ್ಕುಲೇಟ್ ಮಾಡ್ಕೋಬಹುದು. ಸೊ ನೋಡಿದ್ರಲ್ಲ, ಈ ಥರ ಸ್ಟಿಕ್ ಮಾಡಿದ ಮೇಲೆ ನಿಮಗೆ ಆಂಗಲ್ ಬೇಕಾದ್ರೆ ನೀವು ಆಮೇಲೆ ಅಡ್ಜಸ್ಟ್ ಮಾಡ್ಕೋಬಹುದು. ಸೊ ಇವಾಗ ಕ್ಯಾಮ್ರಾ ಇನ್ಸ್ಟಾಲ್ ಆಗಿದೆ, ವೈರಿಂಗ್ ಹೆಂಗ್ ಮಾಡೋದಂತ ಹೇಳ್ತೀನಿ. ಸೊ ಎನಫ್ ಆಫ್ ವೈರಿಂಗ್ ಇದ್ರಲ್ಲಿ ಕೊಟ್ಟಿದ್ದಾರೆ. ಸೊ ನಾನು ಇದ್ರಲ್ಲಿ ನಿಮಗೆ ಬೇಸಿಕ್ಸ್ ವೈರಿಂಗ್ ಮಾತ್ರ ತೋರಿಸ್ತೀನಿ, ಬಟ್ ಇದೆಲ್ಲ ರಿಮೂವ್ ಮಾಡಿ ನೀವು ಪ್ರಾಪರ್ ವೈರಿಂಗ್ ಅಲ್ಲಿ ನೀವು ಅದನ್ನ ಹಾಕೋಬಹುದು. ಸೊ ಇವಾಗ ಇದರಲ್ಲಿ ಇರುವ ಈ ಎಡ್ಜ್ ನೀವು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಅದು ಬಂದ್ಬಿಟ್ಟು ನಿಮ್ಗೆ ಈ ಕಡೆ ಎಡ್ಜ್ ಇಲ್ಲಿ ಫಿಕ್ಸ್ ಮಾಡ್ಬಿಟ್ಟು ಈ ವೈರ್ನ ಬಂದ್ಬಿಟ್ಟು ನಾನು ಆಲ್ರೆಡಿ ಹೇಳಿದ ಥರ ಈ ಸ್ಟಿಕ್ ಏನಕ್ಕೆ ಯೂಸ್ ಆಗುತ್ತೆ ಅಂದ್ರೆ ನಿಮ್ಮ ಒಂದು ರೂಫಲ್ಲಿ ಇರುವ ಒಂದು ಕುಷನ್ ಇದಲ್ವಾ, ಆ ಕುಷನ್ ಹೊರಗಡೆ ಇದನ್ನ ಕೂರ್ಸಕ್ಕೆ ನಿಮಗೆ ಇದು ತುಂಬಾನೇ ಯೂಸ್ಫುಲ್ ಆಗಿರುತ್ತೆ. ನೀವು ಆರಾಮಾಗಿ ಇದು ಯೂಸ್ ಮಾಡಿ ಇಲ್ಲಿ ಹೊರಗಡೆ ಕೂರಿಸ್ಬೋದು. ಈ ತರ ನೀವು ಕೂರ್ಸ್ಕೊಂಡೇ ಬಂದ್ರೆ ಆರಾಮಾಗಿ ನಿಮ್ಗೆ ಬಂದ್ಬಿಡುತ್ತೆ. ಸೊ ವೈರಿಂಗ್ ಇನ್ಸ್ಟಾಲ್ ಆಗಿದ್ಮೇಲೆ ಅವ್ರು ಕೊಟ್ಟಿರುವ ಈ ಟ್ವೆಲ್ ವೋಲ್ಟ್ ಸಾಕೆಟ್ ಅಲ್ಲಿ ಕನೆಕ್ಟ್ ಮಾಡಿ. ಸೊ ನಮ್ಮ ಹಳೆ ಚಾರ್ಜಿಂಗ್ ಸಾಕೆಟ್ ಅಲ್ಲಿ ಯೂಸ್ ಮಾಡ್ಬೋದು, ಇಲ್ಲ ಅವ್ರು ಕೊಟ್ಟಿದ್ರಲ್ಲಿ ಯೂಸ್ ಮಾಡಿ ನಾವು ಸಿಗರೇಟ್ ಕೇಸ್ ಲೈಟಿಂಗ್ ಏನಿದೆಯೋ ಅದ್ರಲ್ಲಿ ಹಾಕ್ಬಿಟ್ರೆ ನಿಮಗೆ ಅದು ಫಂಕ್ಷನ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನೆಕ್ಸ್ಟ್ ಮೇಜರ್ ಏನಂತ ನೋಡಿದ್ರೆ ಇದಕ್ಕೆ ಬೇಕಾಗಿರುವ ಆ ಮೆಮೊರಿ. ಸೊ ಇದ್ರಲ್ಲಿ ರೆಕಾರ್ಡ್ ಆಗೋದೆಲ್ಲ ಎಲ್ಲೋಗಿ ಸ್ಟೋರ್ ಆಗುತ್ತೆ ಅಂದ್ರೆ ಇದ್ರಲ್ಲಿ ನಿಮಗೆ ಇದರ ಕೆಪಾಸಿಟಿ ಬಂದ್ಬಿಟ್ಟು ಇದು ನಿಮಗೆ ಒನ್ ಟಿ ಬಿ ತನಕ ಸಪೋರ್ಟ್ ಮಾಡುತ್ತೆ. ಸೊ ಒಂದು ಮೈಕ್ರೋ ಎಸ್ ಡಿ ಕಾರ್ಡ್ ಏನಿದೆಯೋ ಅದು ನೀವು ಇಲ್ಲಿ ಒಂದು ಸ್ಲಾಟ್ ಇದೆ, ಆ ಸ್ಲಾಟ್ ಅಲ್ಲಿ ನೀವು ಇನ್ಸರ್ಟ್ ಮಾಡಿದ್ರೆ ಮಾಡ್ಬಿಟ್ಟು ನೀವು ರೆಕಾರ್ಡಿಂಗ್ ಸ್ಟಾರ್ಟ್ ಮಾಡ್ಕೋಬಹುದು. ಸೊ ಇದೆಲ್ಲ ಇನ್ಸ್ಟಾಲೇಷನ್ ಆಗಿದ್ಮೇಲೆ ನೀವು ಜಸ್ಟ್ ಕಾರ್ನ ಬ್ಯಾಟ್ರಿ ಆನ್ ಮಾಡಿದ ತಕ್ಷಣ ನಿಮಗೆ ಒಂದು ರೆಡ್ ಲೈಟ್ ಬರುತ್ತೆ. ಸೊ ಈ ರೆಡ್ ಲೈಟ್ ಬಂದಿದ ಮೇಲೆ ನಿಮಗೆ ಫೋನಲ್ಲಿ ಹೆಂಗೆ ಇನ್ಸ್ಟಾಲ್ ಮಾಡೋದಂತ ತೋರಿಸ್ತೀನಿ. ಸೊ ಇವಾಗ ನೀವು ಆಂಡ್ರಾಯ್ಡ್ ಯೂಸರ್ ಆಗಿದ್ರೆ ಪ್ಲೇ ಸ್ಟೋರು, ಹಂಗಿಲ್ಲ ಅಂದ್ರೆ ಆಪಲ್ ಯೂಸರ್ ಆಗಿದ್ರೆ ನೀವು ಆ್ಯಪ್ ಸ್ಟೋರಲ್ಲಿ ಹೋಗ್ಬಿಟ್ಟು ನೀವು qubo ಒಂದು ಆ್ಯಪ್ ಸರ್ಚ್ ಮಾಡಿ. So registered email and password ಕೇಳುತ್ತೆ. ಸೊ ನಿಮ್ಮ ರಿಜಿಸ್ಟರ್ಡ್ ಇಮೇಲ್ ಅಂಡ್ ಪಾಸ್ವರ್ಡ್ ಇಲ್ಲಿ ಕೊಟ್ಟು ಸೈನ್ ಇನ್ ಕೊಟ್ಟರೆ ನೆಕ್ಸ್ಟ್ ಸ್ಟೆಪ್ಗೆ ಹೋಗುತ್ತೆ. ಸೊ ನಿಮ್ಮ ಇಮೇಲ್ ಅಡ್ರೆಸ್ ಮುಖಾಂತರ ನೀವು ಹೊರಗಡೆ ಬಂದಿದ ಮೇಲೆ ನಿಮಗೆ ಇಲ್ಲಿ ಕ್ಯಾಮ್ರಾನ ತೋರಿಸುತ್ತೆ, ಡ್ಯಾಶ್ ಕ್ಯಾಮ್ ಪ್ರೋ ಎಕ್ಸ್ ಅಂತ, not connected ಅಂತ ತೋರಿಸ್ತಿದೆ. ಸೊ ಇವಾಗ ನಾವು ಆ್ಯಪ್ ಇನ್ಸ್ಟಾಲ್ ಮಾಡಿದೀವಿ. ಸೊ ನೆಕ್ಸ್ಟ್ ಇವಾಗ ಕ್ಯಾಮ್ರಾಗೆ ಹೆಂಗೆ ಕನೆಕ್ಟ್ ಮಾಡ್ಬೇಕಂದ್ರೆ ಯೂಶಲ್ ಆಗಿ ನೀವು ಹಾಟ್ಸ್ಪಾಟ್ ಎಲ್ಲ ಕನೆಕ್ಟ್ ಮಾಡಂಗಿದ್ರೆ ಹೆಂಗೆ ಕನೆಕ್ಟ್ ಮಾಡ್ತೀರೋ ವೈಫೈಲಿ, ಅದೇ ಥರ ಹೋದ್ರೆ ನಿಮಗೆ ಇಲ್ಲಿ qubo dashcam ಅಂತ ತೋರಿಸುತ್ತೆ, ಅದು ಸೆಲೆಕ್ಟ್ ಮಾಡಿ. ಸೊ ಇದರ ಪಾಸ್ವರ್ಡ್ ಬಂದ್ಬಿಟ್ಟು ಡಿಫಾಲ್ಟ್ ಆಗಿ ನಿಮಗೆ one two three four five six seven eight.
ಸೊ ಇವಾಗ ನಿಮಗೆ ಇಲ್ಲಿ ಕನೆಕ್ಟೆಡ್ ವಿತೌಟ್ ಇಂಟರ್ನೆಟ್ ಅಂತ ತೋರಿಸ್ತಾ ಇದೆ, ಯಾಕಂದ್ರೆ ಜಸ್ಟ್ ನೀವು ಕ್ಯಾಮ್ನ ಡಿವೈಸ್ನ ಕನೆಕ್ಟ್ ಮಾಡಿದ್ದೀರಾ. ಸೊ ಇವಾಗ ಆ್ಯಪ್ ಹೆಂಗೆ ಯೂಸ್ ಮಾಡೋದು ಅಂತ ತೋರಿಸ್ತೀನಿ. ಸೊ ಈ ಥರ ಸ್ಕ್ಯಾನ್ ಆಗೋಕೆ ಸ್ಟಾರ್ಟ್ ಆಗಿದ ಮೇಲೆ ಏನಾಗುತ್ತೆ ಅಂದರೆ, ನಿಮ್ಮಲ್ಲಿ ಅಲ್ಲಿ ಕ್ಯೂಬೋ ಕ್ಯಾಮ್ರಲ್ಲಿ ಇರೋದು ಆ ರೆಡ್ ಲೈಟ್ ಜೊತೆ ಇದು ಕನೆಕ್ಟ್ ಆಗಿರುತ್ತೆ. ಸೊ ಕನೆಕ್ಟ್ ಆಗಿದ್ಮೇಲೆ ನಿಮಗೆ ಡಿಫಾಲ್ಟ್ ಪಾಸ್ವರ್ಡ್ ಅಂತ ಇಲ್ಲಿ ತೋರಿಸ್ತಾ ಇದೆ ನೋಡಿ. ಡಿಫಾಲ್ಟ್ ಪಾಸ್ವರ್ಡ್ ಬಂದ್ಬಿಟ್ಟು one two three four five six seven eight. So ಇದು ನೀವು ಆಮೇಲೆ ಬೇಕಾದರೆ ನೀವು ಚೇಂಜ್ ಮಾಡ್ಕೋಬೋದು. ಇವಾಗ ಇದು ಕನೆಕ್ಟ್ ಆಗಿದೆ. ಇದು ಆ್ಯಪ್ ಹೆಂಗೆ ಫಂಕ್ಷನ್ ಆಗುತ್ತೆ ಅಂತ ನಿಮ್ಗೆ ಹೇಳ್ತೀನಿ. ಸೊ ಇಲ್ಲಿ ಬಂದ್ಬಿಟ್ಟು ನೀವು ನಿಮಗೆ ಬೇಕಾಗಿರೋ ಪಾಸ್ವರ್ಡ್ ಹಾಕೋಬೋದು, ಪ್ಲಸ್ ನಿಮ್ಮ ರೀಕನ್ಫರ್ಮೇಷನ್ ಪಾಸ್ವರ್ಡ್ ಇಮೇಲ್ಗೆಲ್ಲ ಹೆಂಗೆ ಮಾಡ್ತೀರೋ ಅದೇ ಥರ ಇದರಲ್ಲಿ ನೀವು ಮಾಡ್ಕೋಬೋದು. ಸೊ ಇವಾಗ ಕನೆಕ್ಟ್ ಆಗಿದ್ಮೇಲೆ ಇಲ್ಲಿ ನೋಡಿದ್ರೆ ನಿಮಗೆ ಇಲ್ಲಿ ರೆಡ್ ಲೈಟ್ ಇತ್ತಲ್ವಾ, ಇವಾಗ ಇದು ಕನೆಕ್ಟ್ ಆಗಿದ್ಮೇಲೆ ನಿಮಗೆ ಇಲ್ಲಿ ಬ್ಲೂ ಲೈಟ್ ತೋರಿಸುತ್ತೆ. ಸೊ ಇಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ congratulations your device is connected ಅಂತ ಬರುತ್ತೆ. ಕಂಟಿನ್ಯೂ ಅಂತ ಕೊಟ್ಟಿದ್ಮೇಲೆ
Formatting S D card, please wait.
So next ಇಲ್ಲಿ ನೋಡಿದ್ರೆ ಇವಾಗ ನಿಮಗೆ ಇಲ್ಲಿಂದ ಲೈವ್ ಕ್ಯಾಮ್ರಾ ನಿಮ್ಗೆ ಕಾಣಿಸ್ತಾ ಇದೆ, ಲೈವ್ ನೋಡ್ಬೋದು. If in case ನಿಮಗೆ ಫುಲ್ ಸ್ಕ್ರೀನ್ ಬೇಕಂದ್ರೆ ಫುಲ್ ಸ್ಕ್ರೀನ್ ನೀವು ತಗೋಬೋದು. ಸೊ ನಿಮ್ಮ ಆ್ಯಂಗಲ್ನ ಬಂದ್ಬಿಟ್ಟು ಇಲ್ಲಿ ನೀವು ಸೆಟ್ ಮಾಡ್ಕೋಬೋದು. ಸೊ ಇವಾಗ ಆಟೋಮೆಟಿಕ್ಕಾಗಿ ಅದು ರೆಕಾರ್ಡ್ ಆಗ್ತಾ ಇರುತ್ತೆ. ಸೊ ಅದರಿಂದ ನೀವು ಏನಾದರೂ ತೊ ಇನ್ನೊಂದು ನಾನು ಹೇಳಿದ ಥರ selfie camera. So selfie camera ಬೇಕಂದ್ರೆ ಇದನ್ನು ನೀವು ತ್ರೀ ಸಿಕ್ಸ್ಟಿ ಡಿಗ್ರಿ ರೊಟೇಟ್ ಮಾಡ್ಕೋಬೋದು. So three sixty degree rotate ಮಾಡ್ಕೋವಾಗ ಇದು ನಿಮ್ಮ ಕ್ಲಾ ಕ್ಯಾಮ್ರಾನ ಕ್ಲಾರಿಟಿ, ಇದು ಅಪ್ ಸೈಡ್ ಡೌನ್ ಕಾಣಿಸ್ತಾ ಇದೆ. ಸೊ ಇದು ನಿಮ್ಮ ಕ್ಯಾಮ್ರಾ ಕ್ಲಾರಿಟಿ ಎಷ್ಟು ಚೆನ್ನಾಗಿದೆ ನೋಡಿ, ಕ್ಯಾಮ್ರಾ ಕ್ಲಾರಿಟಿ ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ನೋಡಿದ್ರಲ್ಲ, ಇದು ತುಂಬಾನೇ ಈಸಿಯಾಗಿ ಒಂದು ಕಾಂಪ್ಯಾಕ್ಟ್ ಒಂದು ಡ್ಯಾಶ್ ಕ್ಯಾಮ್ನ ನಾವೇ ಎಷ್ಟು ಈಸಿಯಾಗಿ ಇನ್ಸ್ಟಾಲ್ ಮಾಡೋದು, ಪ್ಲಸ್ ಅದರ ಕ್ವಾಲಿಟಿ ಹೆಂಗಿದೆ ಅಂತ ನೀವು ನೋಡಿದ್ರ. ಸೊ ಈ ಪ್ರೈಸ್ ರೇಂಜಲ್ಲಿ ಇದರಲ್ಲಿರುವ ಫೀಚರ್ಸ್ ಅಂಡ್ ಕ್ವಾಲಿಟಿ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಸೆಕ್ಷನ್ ಮುಖಾಂತರ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಮರೀದೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕನ್ನಡ DriveSpark channel subscribe ಮಾಡಿ. It's me Giri signing off Kannada DriveSpark. ಮತ್ತೊಮ್ಮೆ ಇನ್ನೊಂದು ವಿಡಿಯೋ ಖಂಡಿತ ಸಿಗೋಣ. Until then stay safe and drive safe.